ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸ್ಯಾಟ್ಸ್ನಲ್ಲಿ 1ನೇ ಕ್ಲಾಸ್ ಮಕ್ಕಳು ಎನ್ರೋಲ್ ಮಾಡ್ತಕ್ಕಂಥದ್ದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. 1ನೇ ಕ್ಲಾಸಿಗೆ ಸಂಬಂಧಪಟ್ಟಂತೆ ದಾಖಲೆಯನ್ನು ಮಾಡಲಿಕ್ಕೆ ಸ್ಯಾಟ್ಸ್ನಲ್ಲಿ 1ನೇ ಕ್ಲಾಸ್ ಮಕ್ಕಳು ಮಾಹಿತಿಯನ್ನು ಫೀಡ್ ಮಾಡಿ Enrollment ನಂಬರ್ನ ತೆಗೆದುಕೊಳ್ಳಿಕ್ಕೆ ಸ್ಯಾಟ್ಸ್ನಲ್ಲಿ student management class 1 to 10 ಈ ಆಪ್ಷನ್ನಲ್ಲಿ ಹೋಗಬೇಕು. ನಂತರ ಅಡ್ಮಿಷನ್ ಡೀಟೇಲ್ಸ್ ಅಂತ ಇದೆ, ಇದರಲ್ಲಿ ಹೋಗಬೇಕು. ನೆಕ್ಸ್ಟು Enrollment ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಸ್ಟೂಡೆಂಟ್ ಅಂತ ಇದೆ, ಇದರಲ್ಲಿ ಹೋಗಬೇಕಾಗತ್ತೆ. ಸೊ ಇದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಮಗೆ ಈ ರೀತಿಯಾಗಿ ಸ್ಟೂಡೆಂಟ್ Enrollment ಫಸ್ಟ್ ಸ್ಟ್ಯಾಂಡರ್ಡ್ ಮಾಡಲಿಕ್ಕೆ ಫಾರ್ಮೆಟ್ ಬರುತ್ತೆ. ಇಲ್ಲಿ ಫಸ್ಟ್ ಕೆಲವೊಂದು ಇನ್ಸ್ಟ್ರಕ್ಷನ್ ಹೇಳ್ಬಿಡ್ತೀನಿ. ಏನಂತ ಅಂದರೆ, ಸ್ಟಾರ್ ಮಾರ್ಕನ್ನು ಏನು ಕೊಟ್ಟಿದ್ದಾರೆ ಈ ರೀತಿಯಾಗಿ ಲಾಸ್ಟಿಗೆ ರೆಡ್ಡಲ್ಲಿ ಸ್ಟಾರ್ ಮಾರ್ಕ್ ಇದೆ, ಇವೆಲ್ಲವೂ ಸಹ ಮ್ಯಾಂಡೇಟರಿ ಆಯ್ತು, ಕಂಪಲ್ಸರಿ ಫೀಡ್ ಮಾಡಲೇಬೇಕು, ಮಾಹಿತಿನ ತುಂಬಲೇಬೇಕು. ಎಲ್ಲದನ್ನು ಸಹ ತುಂಬಿಕೊಂಡು ತಮಗೆ ಒಂದು ಮಾದರಿಯಾಗಿ ಹೇಳ್ತಾ ಹೋಗ್ತೀನಿ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ನು ಇಲ್ಲಿ ಸೆಲೆಕ್ಟ್ ಮಾಡೋಕ್ಕಿರುತ್ತೆ. ಸ್ಕೂಲು ಯಾವ ಮೀಡಿಯಮ್ ಇದೆ, Kannada medium, English medium select ಮಾಡ್ಕೊಳ್ಳಿ. ನೆಕ್ಸ್ಟು ಮದರ್ ಟಂಗು, ಮಗುವಿನ ಮದರ್ ಟಂಗು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊತೀವಿ. ನೆಕ್ಸ್ಟು ಸೆಕ್ಷನ್ ಇದೆ, ಸೆಕ್ಷನ್ ಯಾವುದಿರುತ್ತೆ, ಎ ಬಿ ಇರುತ್ತೆ, ಎ ಸಾಮಾನ್ಯ ಜಾಗ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊತ ಇತ್ತು. ಇನ್ನು ಲ್ಯಾಂಗ್ವೇಜ್ ಗ್ರೂಪ್ ಬಂದು ಕನ್ನಡ ಇಂಗ್ಲೀಷ್ ಅಂತ ಇದೆ. ಇಂಗ್ಲೀಷ್ ಮೀಡಿಯಮ್ಗಾದರೆ ಇದು EM ಅಂತ ಇರುತ್ತೆ. ಇದು 6ರಿಂದ 7ನೇ ಕ್ಲಾಸಿಗೆ ಆದರೆ ಇದಿರುತ್ತೆ. ಸೊ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಬಂದಿರೋದ್ರಿಂದ ಕನ್ನಡ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಳ್ಳೋಂಥದ್ದು. ಕನ್ನಡ ಇಂಗ್ಲೀಷ್ ಲ್ಯಾಂಗ್ವೇಜ್ ಗ್ರೂಪನ್ನು ಕೊಡಬೇಕು. ಇದು LPS 1 to 5 ಆದರೆ ಇಷ್ಟು ಕೊಡಬೇಕಾಗುತ್ತೆ. ಇನ್ನು ಸ್ಟೂಡೆಂಟ್ ನೇಮ್ ಅಂತ ಇದೆ, ಇಂಗ್ಲೀಷಲ್ಲಿ ನಾವು ಟೈಪ್ ಮಾಡಬೇಕು. ಇಲ್ಲಿ ಸ್ಟೂಡೆಂಟ್ ನೇಮ್ ಬಂದು ಇಲ್ಲಿ ಕ್ಯಾಪಿಟಲ್ ಲೆಟ್ರಲ್ಲಾದರೂ ಮಾಡಿ, ಸ್ಮಾಲ್ ಲೆಟ್ರಲ್ಲಾದರೂ ಮಾಡಿ. ಇನಿಷಿಯಲ್ ಕೊಡಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಈ ರೀತಿಯಾಗಿ ಇಷ್ಟು ಸ್ಪೇಸ್ ಬಿಟ್ಟರೆ ಸಾಕು, ಒಂದೊಂದು ಸ್ಪೇಸ್ ಬಿಟ್ಟರೆ ಸಾಕು ಇನಿಷಿಯಲ್ನ ಕೊಡಬೇಕಾದಾಗ. ಮನೋಜ್ ಅಂತ ಒಂದು ಸ್ಪೇಸ್ ಮಾತ್ರ ಬಿಟ್ಟಿದ್ದೀನಿ, ಇನಿಷಿಯಲ್ ಇಲ್ಲೇ ಕೊಟ್ಟಿದ್ದೀನಿ, ಅಂದರೆ ಫಸ್ಟ್ ನೇಮಲ್ಲೇ ನಾನು ಕೊಟ್ಟಿದ್ದೀನಿ, ಅದೊಂದು ಗಮನಿಸಿ. ಇಲ್ಲಿ ಕೆಲವೊಂದು ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಸ್ಯಾಟ್ಸಲ್ಲಿ, ಮುಂದೆ ನಮಗಿದೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಇಲ್ಲಿ ಇನಿಷಿಯಲ್ ಇದ್ದಾಗ ಇಲ್ಲಿ ಮಿಡ್ಲ್ ನೇಮಲ್ಲಿ ಮತ್ತು ಲಾಸ್ಟ್ ನೇಮಲ್ಲಿ ಕೊಡ್ದಲ್ಲೇ ಇರುತ್ತಂಥದ್ದು ಬೆಟರು. ಇಲ್ಲಿ ಕೊಡಬಾರ್ದು ಮತ್ತು ಮಿಡ್ಲ್ ನೇಮಲ್ಲೂ ಕೊಡಬಾರ್ದು. ಸರ್ನೇಮ್ ಇದ್ದರೆ ಮೂರು ಸರ್ನೇಮ್ ಇರುತ್ತೆ, ಮೂರು ಬಂದಾಗ ಆಗ ಇಲ್ಲಿಗೆ ಫಸ್ಟ್ ನೇಮಲ್ಲಿ ಹೆಸರು, ಇಲ್ಲೊಂದು ಮಿಡ್ಲಲ್ಲಿ ಸರ್ನೇಮ್ ಇರುತ್ತೆ, ನೇಮ್ ಇರುತ್ತೆ, ಮಿಡ್ಲ್ ನೇಮ್ ಇರುತ್ತೆ, ಮತ್ತು ಸರ್ನೇಮ್ ಲಾಸ್ಟಿಗೆ ಬರುತ್ತೆ, ಅಲ್ಲಿ ಸಹ ಕೊಡ್ಬೋದು. ಈಗ ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಮೂರಕ್ಕೂ ಸೂಟಬಲ್ ಆಗುತ್ತೆ. ದಕ್ಷಿಣ ಕರ್ನಾಟಕದಲ್ಲಿ ಇನ್ಷಿಯಲ್ ಇದ್ದಾಗ ಇದೇ ಒಂದೇ ಬಾಕ್ಸಲ್ಲಿ ಅದನ್ನ ಕ್ಲೋಸ್ ಮಾಡಿ, ಉಳಿದಿದ್ದೇನು ಮ್ಯಾಂಡೇಟರಿ ಇಲ್ಲ. ನೆಕ್ಸ್ಟು ಫಾದರ್ ನೇಮ್ ಬಂದಾಗಲೂ ಅದೇ ರೀತಿ ಇನ್ಷಿಯಲ್ ಇದ್ದರೆ ಇಲ್ಲಿ ಈ ಥರ ಕೊಡ್ತಕ್ಕಂಥದ್ದು. ಇನ್ನು ಮದರ್ ನೇಮು ಮ್ಯಾಂಡೇಟರಿ ಇದೆ, ಮದರ್ ನೇಮನ್ನು ಇಲ್ಲಿ ಕೊಡಬೇಕು.
ಸ್ಮಾಲ್ ಲೆಟ್ರಲ್ಲಿ ಟೈಪ್ ಮಾಡಿದ್ರು ನೆಕ್ಸ್ಟ್ ಬಾಕ್ಸಿಗೆ ಹೋದಾಗ ಅದೆಲ್ಲ ಕ್ಯಾಪ್ಸಲ್ಲಿ ಆಗುತ್ತೆ, ತೊಂದರೆ ಇಲ್ಲ. So next date of birth, ಇಲ್ಲಿ ಕ್ಯಾಲೆಂಡ್ರು ಆಪ್ಷನ್ ಇದೆ, ಬಟ್ ಮೊಬೈಲಲ್ಲಿ ಕ್ಯಾಲೆಂಡ್ರಲ್ಲಿ ನಾವು ವರ್ಕ್ ಮಾಡೋಕ್ಕಾಗಲ್ಲ. ಇಲ್ಲಿ ಏನು ಮಾಡಿ ನೀವು ಕೇಳಿ ಇದ್ರ ಮೇಲೆ ಕರ್ಸರ್ ಇಟ್ಬಿಟ್ಟು ಇಲ್ಲಿ ಟೈಪ್ ಮಾಡಿ ಡೇಟ್ ಆಫ್ ಬರ್ತ್ ಏನಿದೆ ಈ ರೀತಿಯಾಗಿ. ಇಲ್ಲಿ 5 ವರ್ಷ 5 ತಿಂಗಳಾದ ಮಕ್ಕಳನ್ನು ತೆಗೆದುಕೊಳ್ಳುತ್ತೆ. ಸೊ ಸರಿಯಾಗಿ ಈ ಥರ ಕೊಟ್ಟಿದ್ದೀನಿ. ಏನಾದರೂ ರೀಸನ್ ಕೇಳಿದ್ರೆ ಇಲ್ಲಿ ಆ ಏಜ್ ರೀಸನ್ನ ಕೇಳುತ್ತೆ, ಅದನ್ನು ನಾವು ಕೊಡಬೇಕಾಗತ್ತೆ. ಇನ್ನು ಜೆಂಡರು ಬಂದು ಜೆಂಡರ್ನ ಸೆಲೆಕ್ಟ್ ಮಾಡಿ, ಬಾಯ್ ಆರ್ ಗರ್ಲ್, ರಿಲಿಜಿಯನ್ನ ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ನ್ಯಾಷನಾಲಿಟಿ ಇಂಡಿಯನ್ ಅಂತ ಸೆಲೆಕ್ಟ್ ಮಾಡಿ, ನೆಕ್ಸ್ಟು ಆಧಾರ್ ನಂಬರು ಇಲ್ಲಿ 3 ಜನದ ಆಧಾರ್ ನಂಬರ್ನ ಕೇಳುತ್ತೆ. ಇದು ಮಗುವಿನ ಆಧಾರ್ ನಂಬರ್ ಇಲ್ಲಿ ಟೈಪ್ ಮಾಡಬೇಕು, ಮದರ್ ತಾಯಿದು ಆಧಾರ್ ನಂಬರ್ ಟೈಪ್ ಮಾಡಬೇಕು. ಇಲ್ಲಿ ಈ ಕಡೆ ತಂದೆದು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟು ಅದಾದಮೇಲೆ ಆಧಾರ್ ಕಾರ್ಡ್ ನಂಬರ್ನ ಟೈಪ್ ಮಾಡಿದ ನಂತರ ಸ್ಟೂಡೆಂಟು ಇದು ಈ ಕಡೆ ಸೋಷಿಯಲ್ ಕ್ಯಾಟಗರಿಲಿ ಆಪ್ಷನ್ ತಗೋಬೇಕು. ಸೋಷಿಯಲ್ ಕ್ಯಾಟಗರಿಲಿ ಜನರಲ್, SC, ST, OBC ಇದೆ. ಒಂದು ಆಪ್ಷನ್ ಯಾವುದಾಗಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೇಬೇಕು. ಆನಂತರ ಇಲ್ಲಿ ಸ್ಟೂಡೆಂಟ್ ಕ್ಯಾಸ್ಟ್ ಇದೆ, OBC ಸಾರಿ OBCಲಿ ಸಬ್ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟು ಸ್ಟೂಡೆಂಟ್ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸಬ್ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡ್ಕೊಂಬಂದರೆ ಕ್ಯಾಸ್ಟ್, ಸ್ಟೂಡೆಂಟ್ ಕ್ಯಾಸ್ಟ್ ಅಷ್ಟೇ ಅಲ್ಲದೆ ಫಾದರ್ ಕ್ಯಾಸ್ಟ್ ಇದೆ ಮತ್ತು ಮದರ್ ಕ್ಯಾಸ್ಟ್ ಇದೆ, ಅದನ್ನು ಸಹ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನೇನಾದರೂ caste certificate RD number ಏನು ಮಾಡಿಸಿದರೆ RD number ಇಲ್ಲಿ ಸಿಗುತ್ತೆ, RD ನಂಬರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ಮದರ್ದು ಸಹ ಕ್ಯಾಸ್ಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. BPL card BPL card ಇದ್ದರೆ ಎಸ್ ಅಂತ, ಇಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ಭಾಗ್ಯಲಕ್ಷ್ಮಿ ಬಾಂಡು ಸಹ ಇದ್ದರೆ ಮಾಡಬೇಕು. ಇನ್ನೊಂದು ಚೈಲ್ಡ್ ವಿತ್ ಸ್ಪೆಷಲ್ ನೀಡ್ ಅಂತ ಇದೆ. ಚೈಲ್ಡ್ ವಿತ್ ಸ್ಪೆಷಲ್ ನೀಡ್ ಇದು ಕಡ್ಡಾಯವಾಗಿ ಮಾಡಬೇಕು CWSN ಮಕ್ಕಳಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಸೆಲೆಕ್ಟ್ ಸ್ಪೆಷಲ್ ನೀಡ್ ಅಂತ ಇದೆ. ಇದರಲ್ಲಿ ಯಾವುದಾದ್ರೂ ಮಗು ಇದ್ದರೆ CWSN ಮಗುದು ಇದು ಯಾವ್ದಾರು ಒಂದು ಆಪ್ಷನ್ ಇದ್ದರೆ, ಯಾವ್ದಾರು ಈ ಕಾಯಿಲೆಗಳಿದ್ದರೆ ಇದನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ not applicable ಅಂತ ಇದೆ, ಇದನ್ನು ಕಡ್ಡಾಯವಾಗಿ ಕೊಡಲೇಬೇಕು. ಇಲ್ಲ ಅಂದರೆ ಇನ್ನೂ ಹೆಚ್ಚಿನ ಬೇರೆ ಕಾಯಿಲೆಗಳಿದ್ದರೆ ಇದನ್ನು ಈ ಅದರಲ್ಲಿ ಯಾವ್ದಾರು ಇದ್ದರೆ ಕೊಡಬೇಕಿಲ್ಲ ಅಂದರೆ ನನ್ ಅಂತ ಕೊಡಬೇಕು. ಸೊ ಯಾವುದು ಸಂಬಂಧ ಇಲ್ಲ ಅಂತ ಅಂದರೆ. ಇನ್ನು ಅಡ್ರೆಸ್ ಬಂದು ಕರೆಂಟ್ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಅಂತ ಎರಡು ಅಡ್ರೆಸ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಅರ್ಬನ್ ಅಂತ ಆಲ್ರೆಡಿ ಇಲ್ಲಿ ಸೆಲೆಕ್ಟ್ ಆಗಿದೆ ಈ ಚೆಕ್ ಬಾಕ್ಸಲ್ಲಿ. ರೂರಲ್ ಅರ್ಬನ್ ಆಗಿದ್ರೆ ಅರ್ಬನ್ನು, ರೂರಲ್ ಆಗಿದ್ರೆ ಇನ್ ಕೇಸ್ ಚೇಂಜ್ ಮಾಡೋದಾದರೆ ಇಲ್ಲಿ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ಗ್ರಾಮೀಣ ಪ್ರದೇಶ.
ಅಡ್ರೆಸ್ ಆಗಿದ್ದರೆ. ಸೊ ರೂರಲ್ ಅಂತ ಸೆಲೆಕ್ಟ್ ಆಯಿತು. ಆನಂತರ ಇಲ್ಲಿ ಪಿನ್ ಕೋಡನ್ನು ಕೊಡಬೇಕು. 5732 ಒಂದು ಪಿನ್ ಕೋಡನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಡಿಸ್ಟಿಕ್ ಇರುತ್ತೆ ಅದನ್ನು. ಆನಂತರ ಈ ಕಡೆ ತಾಲೂಕನ್ನು ಸಹ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಇಲ್ಲಿ ಅಡ್ರೆಸ್ ಸಿಟಿ ಯಾವುದಾಗಿರುತ್ತೆ ಅದನ್ನು ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಇದು ಕರೆಂಟ್ ಅಡ್ರೆಸ್ ಆಯಿತು. ಸಪೋಸು ಕರೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡೂ ಸೇಮ್ ಆಗಿದ್ದರೆ ಈ ಆಪ್ಷನ್ನ ಸೇಮ್ ಆ್ಯಸ್ ಎಬೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡು ಇದನ್ನ ಈಸಿ ಆಗುತ್ತೆ, ವರ್ಕ್ ಮಾಡೋಕ್ಕೆ ಫಾಸ್ಟ್ ಆಗುತ್ತೆ. ಸೊ ಅಲ್ಲಿದ್ದು ಏನಿರುತ್ತೆ ಕರೆಂಟ್ ಅಡ್ರೆಸ್ ಸೇಮು ಇಲ್ಲಿ ಬಂದ್ಬಿಡುತ್ತೆ. ಇಲ್ಲ ಚೇಂಜಸ್ ಇದ್ದರೆ ಇದನ್ನ ಮಾಡ್ಬೋದು. ಇನ್ನು ಮಗುವಿನ mail ID, father mobile number, mother mobile number, ಆಮೇಲೆ ಇವನ್ನ ಎಲ್ಲ ಕೊಡ್ಬೋದು ಅಥವಾ ಬಿಡ್ಬೋದು. ಮ್ಯಾಂಡೇಟರಿ ಏನು ಕೊಟ್ಟಿಲ್ಲ. ಇನ್ನು student school admission date important ಇದೆ. ಇಲ್ಲಿ ಆಲ್ರೆಡಿ ಇವತ್ತಿನ ಡೇಟ್ ನಾವು ಯಾವತ್ತು ಮಾಡ್ತಾ ಇರ್ತೀವಿ ಅವತ್ತಿನ ಡೇಟ್ ಫಿಕ್ಸ್ ಆಗಿರುತ್ತೆ. ಸೊ ಇದನ್ನ ಎಡಿಟ್ ಸಹ ಮಾಡ್ಬೋದು. ಈಗ 12 ಜೂನ್ 2024 ಇದೆ. ಇದು ಒಂದು 4 ಜೂನ್ 2024 ನಾನು ಅಡ್ಮಿಷನ್ ಡೇಟ್ ಅಂತ ಮಾಡ್ತೀನಿ, ಮಾಡ್ಬೋದು. ಸೊ ನೆಕ್ಸ್ಟು ಮಗುವಿನ ಬ್ಯಾಂಕ್ ಡೀಟೇಲ್ಸ್ನ ಫಿಲ್ ಮಾಡೋದು. ಬ್ಯಾಂಕ್ ನೇಮನ್ನು ಇಲ್ಲಿ ಟೈಪ್ ಮಾಡಿ. ಸಪೋಸ್ ಒಂದು ಬ್ಯಾಂಕು ಇಲ್ಲಿ ಏನಿದೆ ಬ್ಯಾಂಕ್ ಅಂತ, ಮತ್ತು ಅಕೌಂಟ್ ನಂಬರ್ನ ಇಲ್ಲಿ ಟೈಪ್ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಬಂದು ಇದು IFSC ಕೋಡ್ನ ಟೈಪ್ ಮಾಡ್ತೀವಿ. ಸೊ ಇಷ್ಟೆಲ್ಲ ಆದಮೇಲೆ ಒಂದ್ಸಲ ಇನ್ನೊಂದು ಸಲ ಮಾಹಿತಿ ಎಲ್ಲ ಸಹ ಫೀಡ್ ಮಾಡಿರೋದು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಆನಂತರ ಯಾವುದಾದ್ರೂ ಬಿಟ್ಟಿದ್ರೆ ನಮಗೆ ಇಲ್ಲಿ ಸಬ್ಮಿಟನ್ನು ಸ್ಟಾರ್ ಮ್ಯಾಂಡೇಟರಿ ಇರೋಂಥದ್ದು ಯಾವ್ದಾದ್ರು ಬಿಟ್ಟಿದ್ರೆ ಇಲ್ಲಿ ಸಬ್ಮಿಟನ್ನು ತಗೊಳಲ್ಲ. ಸಬ್ಮಿಟ್ ಕೊಟ್ಟರೆ ಇಲ್ಲಿ ನಮಗೆ ಇಂಡಿಕೇಟ್ ಮಾಡುತ್ತೆ. ಇದು ಎಲ್ಲ ಸಕ್ಸಸ್ ಇದ್ದರೆ ಈ ಥರ ಕೇಳುತ್ತೆ, do you want to submit ಅಂತ ಕೇಳುತ್ತೆ. ಓಕೆ ಕೊಟ್ಟರೆ ಮಗುವಿನ ಹೆಸರು ಮತ್ತು Enrollment ID number ಬರುತ್ತೆ. ನಾನು ಇದು ಮಾಡಲ್ಲಾಗಿ ಮಾಡಿರೋದ್ರಿಂದ ಓಕೆ ಕೊಡಲ್ಲ. ಸೊ ಈ ರೀತಿಯಾಗಿ ಒಂದು ಮಕ್ಕಳ ಒಂದು ಎನ್ರೋಲ್ಮೆಂಟನ್ನು ಸ್ಯಾಟ್ಸ್ನಲ್ಲಿ ಮಾಡ್ತಕ್ಕಂಥದ್ದು. ಆದಮೇಲೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದರೂ ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you.